ಪ್ರಯತ್ನಗಳು ಪಡ್ತೀನಿ ನಾನು. ಆಮೇಲೆ ಇವತ್ತು ನಾನು ತುಂಬ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡೋಕ್ಕಿದೆ. ನಮ್ಮ ಅಣ್ಣ ಯಾರು ಗೊತ್ತಾ? ನಮ್ಮ ನಿಮ್ಮ ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ಅವರು ಮುಂಚೆ ವಿಜಯನಗರ್ಗೆ ಬಂದಾಗ ತಮ್ಮೆಲ್ಲ ಗೊತ್ತಿದೆ, ಒಂದು ಇನ್ಸಿಡೆಂಟ್ ನಡೆದಿತ್ತು. ಆ ಇನ್ಸಿಡೆಂಟ್ ನಡಬಾರ್ದಿತ್ತು. ಯಾಕೆ ಈ ವೇದಿಕೆಯಲ್ಲಿ ಹೇಳ್ತೀನಿ ಅಂದರೆ, ಇಲ್ಲೇ ಆಗಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹೇಳ್ತಾ ಇರೋದು, ಈ ಟಾಪಿಕ್ನ ಎತ್ತಿರೋದು ನಾನು. ಹಾಂ ಸರ್,
ಈ ಸರ್ತಿ ಬೇರೆ ಲೆವೆಲ್ ಸ್ವಾಗತ.
ಹೌದು, ಖಂಡಿತ ಸರ್. ಆಮೇಲೆ ಇದು ನಾನು ಹೇಳಕ್ಕೆ ವಿಷಯ ಕಾರಣ ಏನು ಗೊತ್ತಾ ಸರ್, ಇದು ಯಾರದೇ ಸೂಪರ್ ಸ್ಟಾರ್ ಅಭಿಮಾನಿಗಳು ಅವ್ರು ಮಾಡಿಲ್ಲ ಸರ್ ಇದನ್ನು. ಇದು ಯಾರೋ ಬೇರೆ ಯಾರೋ ನಮಗೂ ಗೊತ್ತಾಗಿದೆ, ಅವನ ಖಂಡಿತವಾಗ್ಲೂ ನಾವು ಶಿಕ್ಷೆ ಕೊಟ್ಟೇ ಕೊಡ್ತೀವಿ. ಸೊ ಮುಖ್ಯವಾದ ಕಾರಣ ನಾನು ಹೇಳಬೇಕು ಒಂದೇ ಮಾತ್ರ ಏನಂದರೆ, ಯಾರೇ ಕಲಾವಿದ ಆಗಲಿ, ನಮ್ಮ ಅಣ್ಣ ಅಂತ ನಾನು ಹೇಳ್ತಾ ಇಲ್ಲ, ಯಾರೇ ಕಲಾವಿದಗೆ ದಯವಿಟ್ಟು ಮರ್ಯಾದೆ ಕೊಡಿ, ಪ್ರೀತಿ ಕೊಡಿ, ಆಶೀರ್ವಾದ ಮಾಡಿ. ಏಕೆಂದರೆ ನಿಮ್ಮಿಂದ ನಾವು, ನಮ್ಮಿಂದ ನೀವಲ್ಲ. ನಾನು ವಿಜಯನಗರ ಬಂದು ಎರಡು ದಿವಸ ಆಯಿತು. ಎರಡು ದಿವಸದಿಂದ ಇಲ್ಲಿ ರಿಹರ್ಸಲ್ ಬರ್ತಿದ್ದೆ, ಹೋಟ್ಲ್ ಕಡೆ ಅಲ್ಲಿ ಇಲ್ಲಿ ನನಗೆ ಸುಮಾರು ಜನ ಡೈಲಿ ನನಗೆ ಸಿಗ್ತಾನೆ ಇದ್ದರು. ಅಲ್ಲಿ ನನಗೆಲ್ಲರೂ ಒಂದೇ ಮಾತು ಹೇಳ್ತಿದ್ರು, ಸರ್ ನಿಮ್ಮ ತಂದೆ ವಿಜಯನಗರಕ್ಕೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ಒಂದು ಕಲೆ ಬಂದಿದೆ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಡಿಸ್ಟ್ರಿಕ್ಟ್ಗೆ ಅಂತ, ಸೋನೆ ಪೇ ಸುಹಾಗ ಅಂತಾರೆ. ಸೊ ಹಾಗೆ ನಿಮ್ಮ ತಂದೆ ತುಂಬ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ನನಗೆ ಹೇಳ್ತಾ ಇದ್ರು. ಸೊ ಅಪ್ಪ ಸರ್, ಅಪ್ಪ ಎಲ್ಲಿ? ಅಪ್ಪ ಕಾಣಿಸ್ತಾ ಇಲ್ಲ, ಎಲ್ಲಿದ್ದಾರೆ? ಎಲ್ಲಿದ್ದಾರಾ ಅಪ್ಪ? ಇನ್ನೂ
ಹೋದ್ರು ಇಲ್ಲ ಅಪ್ಪ ಹೋದ್ರು, ಇಲ್ಲಿ ಇಲ್ಲ ಅವರು.
ಇಲ್ಲೇ ಇದ್ದಾರಲ್ಲ ಸರ್,
ಏ ಇಲ್ಲಪ್ಪ ಅವರಲ್ಲ ಅದು.
ಇಲ್ಲೇ ಇದ್ದಾರಲ್ಲ ಸರ್.
ಏ ನೀನೇ ತಾನೇ ಹೇಳಿದ್ದು ನಾನು ಡ್ಯಾನ್ಸ್ ಮಾಡ್ಬೇಕಾದ್ರೆ ನಮ್ಮ ಅಪ್ಪ ಇರಬಾರ್ದು ಅಂತ.
ಸ್ವಲ್ಪ ನರ್ವಸ್ ಆಗ್ತೀನಿ ಅಂತ ಅಷ್ಟೇ ಸರ್, ಮೊದಲನೇ ಬಾರಿ ಅಲ್ವಾ.
ಯಾವ ನರ್ವಸ್ಸು ಇದು? ನರ್ವಸ ಇದು.
ನಮಗಾಯ್ತು ನರ್ವಸ್ಸು.
ಅದಕ್ಕೆ ನಾವೇನು ಮಾಡ್ಬಿಟ್ವಿ, ಜೊತೆಯಲ್ಲಿ ಒಂದು ಹೀರೋಯಿನ್ ಕೊಟ್ಬಿಟ್ವಿ, ನರ್ವಸ್ ಆಗಬಾರ್ದು ಅಂತ. ನೋಡಪ್ಪ, ನರ್ವಸ್ ಆದಾಗೆಲ್ಲ ಆ ಎಮ್ಮನ್ ಎಳ್ಕೊ, ಈ ಕಡೆ ಬೀಸಾಕು, ತಿರ್ಗಾ ನರ್ವಸ್ ಆಗದ ಆ ಕಡೆಯಿಂದ ಈಗ ಎಳ್ಕೊ, ತುಂಬ ನರ್ವಸ್ ಆಯ್ತಾ ತಗೋ ಕರೆದು ಹೋಗಿ ತೊಡೆ ಮೇಲೆ. ಅಲ್ಲ ನೋಡಿದ್ದು ಹೇಳ್ದನಪ್ಪ.
ಹ್ಞೂ ಸರ್. ಸೊ ಅಪ್ಪ, ಏನು ನೀವು ಬಡವರಿಗೆ ಸಹಾಯ ಮಾಡ್ತೀರೋ ಇನ್ನೂ ಜಾಸ್ತಿ ಮಾಡಿ ಅಂತ ಕೇಳ್ಕೊತೀನಿ ನಾನು. ಈ ವಿಜಯ ಡಿಸ್ಟ್ರಿಕ್ಟ್ನ ಇನ್ನೂ ಡೆವಲಪ್ ಮಾಡಿ ಅಂತ ಕೇಳ್ಕೊತೀನಿ. ಏಕೆಂದರೆ ಅವರೆಲ್ಲರೂ ನಿಮ್ಮ ಮೇಲೆ ತುಂಬ ನಿರೀಕ್ಷೆ ಇಟ್ಟಿದ್ದಾರೆ. ನೀವು.